ಹಾಯ್ ಎಲ್ಲರಿಗೂ, welcome to Sushila Kannada vlogs. ಇವತ್ತು ನಾನು ನುಗ್ಗೆಕಾಯಿ ಸಾಂಬಾರು ಯಾವ ಥರ ಮಾಡೋದಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿರಿ, ಮೊದಲಿಗೆ ನಾನು ಒಂದು ಸ್ವಲ್ಪ ತೊಗರಿಬೇಳೆ ಮತ್ತು ಹೆಸರುಬೇಳೆ ಎರಡೂ ಚೆನ್ನಾಗಿ ತೊಳೆದ್ಬಿಟ್ಟು ನೀರು ಹಾಕಿದ್ದೀನಿ. ಜಾಸ್ತಿ ನೀರು ಹಾಕಬಾರ್ದು, ಯಾಕಂದ್ರೆ ಕುಕ್ಕರ್ ಸೀಟಿ ಭಾಳ ಎಲ್ಲ ಮೇಲ್ಗಡೆ ಬರ್ತೈತಿ. ನೋಡಿರಿ, ನಾನು ಒಂದು ಸ್ವಲ್ಪ 2 ಕಪ್ ಆಗುವಷ್ಟು ನೀರು ಹಾಕೀನಿ. ಹಾಗೆ ಒಂದು 2 ದೊಡ್ಡ ಟೊಮೆಟೊ ಹಾಕೀನಿ. ಉಕ್ಕು ಬರಬಾರ್ದು ಅಂತ ಹೇಳಿ ಒಂದು ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆ ಹಾಕೀನಿ. ಇಷ್ಟು ಎಲ್ಲ ಹಾಕಿಬಿಟ್ಟು ಒಂದು 4 ವಿಶಿಲನ್ನು ನೀವು ಕೂಗಿಸ್ಕೋಬೇಕು. ನೋಡಿರಿ, ಈಗ ಚೆನ್ನಾಗಿ ಕುದ್ದಿದೆ ಬೇಳೆ ಮತ್ತು ಟೊಮೆಟೊದು. ಇವಾಗ ನಾನು ನುಗ್ಗೆಕಾಯಿನ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಒಂದು ಸೀಟಿ ಮಾಡ್ಕೋಬೇಕು, ಜಾಸ್ತಿ ಮಾಡೋಕ್ಕೆ ಹೋಗಬಾರ್ದು, ಯಾಕಂದ್ರೆ ನುಗ್ಗೆಕಾಯಿ ಹೋಳು ತುಂಬಾ ಕುದೀತಾವು, ಹಣ್ಣಾಗಿಬಿಡ್ತೈತಿ, ಅಷ್ಟು ಚೆನ್ನಾಗಿ ಟೇಸ್ಟ್ ಬರೋದಿಲ್ಲ. ನೋಡಿರಿ, ಅದು ಆ ಕಡೆ ಒಂದು ಸೀಟಿ ಆಗೋಷ್ಟ್ರೊಳಗೆ ನಾನು ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ಒಂದು ಸ್ವಲ್ಪ ಹಸಿ ಶುಂಠಿ ಸಣ್ಣದಾಗಿ ಕುಟ್ಟಿ ಇಟ್ಕೋತಾ ಇದ್ದೀನಿ. ಈ ಕಡೆ ಒಂದು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟೀನಿ. ಪಾತ್ರೆಗೆ ಎಣ್ಣೆ ಕೂಡ ಹಾಕೀನಿ. ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ. ನೀವು ಈಗೇನು ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ತೋರಿಸಿಲ್ಲ, ಅದ್ರೊಳಗೆ ಒಂದು ಸ್ವಲ್ಪ ಕೊಬ್ಬರಿ ಕೂಡ ಹಾಕಿ ಕೂಡ ನೀವು ಪುಡಿ ಮಾಡಿ ಇಟ್ಕೋಬೋದು. ನೋಡಿರಿ, ಒಂದು ಸ್ವಲ್ಪ ಕರಿಬೇವು ಹಾಕೇನಿ. ಹಾಗೆ ನಾನು ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ಹಸಿ ಶುಂಠಿ ಏನು ಜಜ್ಜಿ ಇಟ್ಕೊಂಡಿದ್ನಿಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಆವಾಗಲೇ ಹೇಳಿದಂಗೆ ನೀವು ಕೊಬ್ಬರಿ ಬೇಕಾದ್ರೆ ಕೂಡ ನೀವು ಹಾಕೋಬೋದು. ಈಗ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನಾನು ತುಂಬ ಸಿಂಪಲ್ಲಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ನೀವೇನಾದರೂ ಸಾಂಬಾರು ಮಾಡಿರಂದ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಆಗ್ತೈತಿ ಮತ್ತು ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬರ್ತೈತಿ. ಒಂದು ಏನಂದ್ರೆ ಟಿಪ್ಸ್ ಹೇಳ್ಬೋದು ಅಂದರೆ, ಇಲ್ಲಿ ನೀವು ಜಾಸ್ತಿ ಟೊಮೆಟೊ ಹಾಕಬೇಕು. ಟೊಮೆಟೊ ಹಾಕೋದ್ರಿಂದ ಟೇಸ್ಟ್ ಅಷ್ಟು ಚಲೋ ಬರ್ತೈತಿ. ನೋಡಿರಿ, ಸ್ವಲ್ಪ ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ ಹಾಕೇನಿ. ಹಾಗೆ 1.5 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಾಂಬಾರು ಪೌಡ್ರನ್ನು ಹಾಕ್ತಾಯಿದ್ದೀನಿ. ಸಾಂಬಾರು ಪೌಡ್ರ್ ಹಾಕಿಬಿಟ್ಟು ಮತ್ತು ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ಇನ್ನೊಂದು ಏನಂದ್ರೆ, ನೀವು ಬೇಳೆ ಮತ್ತೆಲ್ಲ ನುಗ್ಗೆಕಾಯಿ ಹೋಳು ಹಾಕೋದಕ್ಕಿಂತ ಮೊದಲು ಬೇಳೆ ಮತ್ತು ಟೊಮೆಟೊ ಅದು ಎಲ್ಲ ವಿಶಿಲ್ ಮಾಡ್ಕೊಂಡ್ಬಿಟ್ಟು ಒಂದರ ರವಿಗೆ ಇರ್ತಿಲ್ಲ ಮಜ್ಜಿಗೆ ಮಾಡೋದು, ಅದರಲ್ಲಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನುಗ್ಗೆಕಾಯಿ ಹೋಳನ್ನು ಹಾಕ್ಬೋದು. ಇಲ್ಲಿ ಒಂದು ನೋಡಿರಿ, ನಾನು ಟೊಮೆಟೊ ಬೇಳೆ ಕುದ್ದ ನಂತರ ಕೂಡಲೇ ನಾನು ನುಗ್ಗೆಕಾಯಿ ಹೋಳು ಹಾಕೇನಿ. ಬಟ್ ಇವಾಗ ಹಿಂಗೆ ಮಾಡಿದ್ರೆ ಹೋಳೆಲ್ಲ ಒಡಿತಾವು. ನಾನು ಆವಾಗಲೇ ಹೇಳಿದಾಗ ಮೊದಲು ಟೊಮೆಟೊ ಬೇಳೆ ಕುದಿಸಿದ ನಂತರ ಈ ಥರ ನೀವು ಮಿಕ್ಸ್ ಮಾಡಿಕೊಂಡು ಆಮೇಲೆ ನುಗ್ಗೆಕಾಯಿ ಹೋಳನ್ನು ಹಾಕಿ ಒಂದಂದ್ರೆ ಒಂದು ಸೀಟಿ ಮಾಡ್ಕೊಂಡ್ರೆ ಭೀ ಸಾಕಾಗ್ತೈತಿ. ನೋಡ್ರಿ, ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಟೊಮೆಟೊ ಅದು ಕಾಣಿಸ್ಬಾರ್ದು, ಬೇಳೆ ಕೂಡ ಕಾಣಿಸ್ಬಾರ್ದು, ಆ ಥರ ನುಣ್ಣಗೆ ಮಾಡ್ಕೋಬೇಕು. ನೋಡ್ರಿ, ಎಲ್ಲ ನೀರಿನೊಳಗೆ ಒಂದೇ ಹದ ಆಗಬೇಕು. ಅಂದಾಗ ಮಾತ್ರ ನಾವು ಸಾಂಬಾರು ಯಾವುದೇ ಸಾಂಬಾರು ಮಾಡಬೇಕಾದ್ರೆ ಭೀ ಟೇಸ್ಟ್ ಚಲೋ ಬರ್ತೈತಿ. ನೋಡ್ರಿ, ಇವಾಗ ನಾ ಏನೆಲ್ಲ ಬೆಳ್ಳುಳ್ಳಿ ಅದು ಹಾಕಿ ಏನೆಲ್ಲ ಒಗ್ಗರಣೆ ತೊಗೊಂಡಿದ್ನ, ಅದಕ್ಕೆ ಇವಾಗ ನಾನು ಏನು ಬೇಳೆ ಕುದಿಸಿದ್ದನ್ನು ಇದ್ರೊಳಗೆ ಹಾಕ್ತಾಯಿದ್ದೀನಿ. ನೋಡ್ರಿ, ಇವಾಗ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಸಾಂಬಾರು ನೀವು ನೋಡ್ಕೊಂಡು ನೀರು ಕೂಡ ಹಾಕೋಬೋದು. ನೋಡ್ರಿ, ಕುದಿ ಬರಬೇಕಿದು ಚೆನ್ನಾಗಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನಾನು ಎರಡು ಟಿಪ್ಸ್ ಏನಿಲ್ಲ, ಅದನ್ನು ನೀವು ಫಾಲೋ ಮಾಡಿರಿ. ಒಂದನೇದು, ಟೊಮೆಟೊ ಜಾಸ್ತಿ ಹಾಕಬೇಕು. ಮತ್ತು ಕುದ್ದ ನಂತರ ಬೇಳೆ ಟೊಮೆಟೊ ಕುದ್ದ ನಂತರ ರವಿಗೆಯಿಂದ ಸಣ್ಣ ನೀವು ರವಿಗೆಯಿಂದ ರುಬ್ಕೊಂಡು ಆಮೇಲೆ ನುಗ್ಗೆಕಾಯಿ ಹೋಳು ಹಾಕಿ ಒಂದು ಸೀಟಿ, ಒಂದಂದ್ರೆ ಒಂದು ಸೀಟಿ ಮಾಡ್ಕೊಂಡ್ಬಿಟ್ರಿ ಕರೆಕ್ಟಾಗಿ ಬಿಡ್ತೈತಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂಚೂರು ನಾನು ಇಲ್ಲಿ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ನಿಮ್ಗೆ ಬೇಕಾದ್ರದು ಆಪ್ಷನಲ್ಲು, ಬೇಡ ಅಂತಂದ್ರೆ ಕೂಡ ನೀವು ಸ್ಕಿಪ್ ಮಾಡ್ಕೋಬೋದು. ಬಟ್ ಹುಳಿ ಹಾಕಿದಾಗ ಒಂಚೂರಾದರೂ ಬೆಲ್ಲ ಹಾಕಬೇಕು. ನೋಡ್ರಿ, ಇದು ಈಗ ಒಂದು ಕುದಿ ಬರಬೇಕು. ನುಗ್ಗೆಕಾಯಿ ಸಾಂಬಾರಂತೂ ತುಂಬಾ ಚೆನ್ನಾಗಿರ್ತೈತಿ. ರೊಟ್ಟಿ ಆಗಿರ್ಬೋದು, ಚಪಾತಿ, ರೈಸ್ ಜೊತೆ ಎಲ್ಲದ್ರ ಜೊತೆ ಕೂಡ, ಇಡ್ಲಿ ಎಲ್ಲದ್ರ ಜೊತೆ ಕೂಡ ನುಗ್ಗೆಕಾಯಿ ಸಾಂಬಾರು ತುಂಬಾ ಟೇಸ್ಟಾಗಿರ್ತೈತಿ. ಎಲ್ಲರೂ ಟ್ರೈ ಮಾಡಿರಿ, ನಿಮ್ಗೆ ಖಂಡಿತ ಇಷ್ಟ ಆಗ್ತೈತಿ. ಈ ಸಾಂಬಾರು ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಧನ್ಯವಾದಗಳು. ಬಾಯ್ ಬಾಯ್.